ಮುಂದಿನ ದಿನದ ಎಚ್ಚರಿಕೆ ಏನು ಅಂತ ಹೇಳಿದ್ರೆ, ನಮ್ಮ ಕೈಗಳನ್ನು ಮುಚ್ಚಿಸ್ಲಿಕ್ಕೆ ಆಗುವುದಿಲ್ಲ ನಿಮ್ಗೆ. ನಮ್ಮ ಬಾಯಿ ಮುಚ್ಚಿಸಬಹುದು, ನಮ್ಮ ಕೈಗಳನ್ನು, ನಮ್ಮ ಶಕ್ತಿಯನ್ನು, ನಮ್ಮ ಕಿಚ್ಚನ್ನು ಮುಚ್ಚಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಇವತ್ತು ಸೌಜನ್ಯಳ ತಾಯಿ ಹೇಳ್ತಾರೆ, ನನ್ನ ಮಗುವಿಗೋಸ್ಕರ ನ್ಯಾಯ ಅಲ್ಲ, ನನ್ನ ಮಗುವಿಗೋಸ್ಕರ ನ್ಯಾಯ ಅಲ್ಲ, ಹೆಣ್ಣು ಇಡೀ ಹೆಣ್ಣು ಕುಲಕ್ಕೆ ಮುಂದಿನ ದಿನಗಳಲ್ಲಿ ಅತ್ಯಾಚಾರ ಅನ್ನುವಂತ ಒಂದು ಶಬ್ದ ಇದ್ರೆ ಅದನ್ನು ಡಿಕ್ಷನರಿಯಿಂದ ತೆಗೆದಾಕ್ಬೇಕು, ಅಂತ ಶಿಕ್ಷೆ ಆಗ್ಬೇಕು. ಅದಕ್ಕೋಸ್ಕರ ನಮ್ಮ ಹೋರಾಟ ಬಂಧುಗಳೇ, ನಾವೇನು ಬೀದಿ ಬಿಕಾರಿಗಳಲ್ಲ. ನಾವು ಹೇಳ್ತಾರಲ್ಲ ಕೆಲವು ಈ ಡಬ್ಬ ಚಾನೆಲ್ಗಳು, ಸೆಟಲೈಟ್ ಚಾನೆಲ್ಗಳು ಹೇಳ್ತವೆ, ಏನೋ ಏನ್ ಹೇಳ್ತಾರೆ, ಬೀದಿ ಹೋರಾಟ ಅಂತೆ. ಅರೇ ಮಗನೇ ಬಾ, ನಿನ್ಗೆ ಬೀದಿ ಹೋರಾಟದ ಶಕ್ತಿ ಏನು ಅಂತ ತೋರಿಸ್ತೇನೆ. ಅರೆ ಪಾಪಿ, ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತ ಒಂಬತ್ತರಲ್ಲಿ ಏನು ಮುಂಬೈಯ ಮುಂಬೈ ಹಾಸ್ಪಿಟಲ್ ಅಲ್ಲಿ ನೀನು ಇದ್ದಾಗ ಎಷ್ಟು ಮಹಿಳೆಯರಿದ್ದು, ಎಷ್ಟು ಜನಗಳಿದ್ದು, ತೀರ್ಥಯಾತ್ರೆ ಮಾಡಿಸ್ತೇನೆ ಅಂತ ಹೇಳಿ ಲಕ್ಷ ಲಕ್ಷ ಗುಳುಮಾಕಿ ನಿನ್ನ ಹತ್ರ ಕೇಳಿದಾಗ ಎಣ್ಣೆ ಕುಡ್ದಂತ ಪಾಪಿ ನೀನು. ಇನ್ನೀ ಒಂದು ಕತೆ ಹೇಳ್ಬೇಕಾ, ಎಷ್ಟು ಎಷ್ಟು ಬೇಕು ಅಂತ ಹೇಳಿ ಎಲ್ಲ ದಾಖಲೆ ಸಮೇತ ತೆಗೆದಿಟ್ಟಿದ್ದೇವೆ ಮುಂಬೈ ಇದ್ದು. ಇನ್ನು ಬ್ಯಾಂಗ್ಳೂರದ್ದು ಎಷ್ಟು ಬೇಕು ಕೊಡ್ತೇವೆ ನಾವು ಮುಂದಿನ ದಿನಗಳಲ್ಲಿ. ನಾವು ಮಾತಾಡುವುದಿಲ್ಲ ಮಾತಾಡುವುದಿಲ್ಲ ಅಂತ ಕೂತ್ರೆ ಏನೇನೋ ಮಾಡುವುದಂತ ಹೇಳಿದ್ರೆ, ನಿನ್ನೆ ಒಂದು ಈಗ ಮಟನ್ ಅವರು ಹೇಳಿದ್ರು, ನಿನ್ನೆ ಒಂದು ಒಂದು ಮೂರು ಮಂದಿ ಕೂರಿಸ್ಕೊಂಡು ಒಳ್ಳೆ ರೀತಿ ಕೆಲಸ. ನಾನು ನಮ್ಮ ಮಲ್ಪೆ ಸಭೆಯಲ್ಲಿ ಹೇಳಿದ್ದೇನೆ, ಇವತ್ತಲ್ಲ ನಾಳೆ ಇದೇ ಪುವರ್ ಟಿವಿಯವ ಅತ್ಯಾಚಾರಿಗಳನ್ನು ಕನ್ ತಂದು ಪೊಲೀಸ್ನವರ ಎದುರುಗಡೆ ನಿಲ್ಸಾನಂತೇಳಿ. ಖಂಡಿತ ನೂರಕ್ಕೂ ನೂರು ಇದು ಸತ್ಯ. ಮೊನ್ನೆ ಏನ್ ಹೇಳ್ತಿದ್ದ ಸ್ಟಾರ್ಟ್ ಮಾಡುವಾಗ ಎಲ್ಲ ದಾಖಲೆ ಸಿಕ್ಕಿದೆ, ಒಬ್ಬಂತೂ ಫಾರಿನಲ್ಲೇ ಇದ್ದ, ಯಾರೋ ಇದ್ದ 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 ಆಯ್ತು, ಲಾಸ್ಟಿಗೆ ಇಷ್ಟ ತನಕ ದಾಖಲೆ ಬರಲಿಲ್ಲ. ಈಗ ಹೊಸ ವರಸೆ ಐದನೇ ಎಪಿಸೋಡ್ ಅಲ್ಲಿ ಪ್ರಾರಂಭ ಆಗಿದೆ. ನಾವು ಹೇಳುವಂತದ್ದು, ಈ ದೇಶದಲ್ಲಿ ಕಾನೂನಿನ ವ್ಯವಸ್ಥೆಯಲ್ಲಿ ನಮ್ಗೆ ನ್ಯಾಯ ಸಿಗ್ಬೇಕು ಅಂತ ಹನ್ನೊಂದು ವರ್ಷದಿಂದ ಹೋರಾಟ ಮಾಡ್ತಿದ್ದೇವೆ ನಾವು. ಕೆಲವು ಸಲ ತಪ್ಪುಗಳು ನಡೆದಾಗ ನಾವು ಕಂಪ್ಲೇಂಟ್ ಕೊಟ್ಟಾಗ ನಮ್ಗೆ ಕಾನೂನು ರೀತಿಯಲ್ಲಿ ಯಾವುದೇ ರೀತಿಯ ಒಂದು ಸಲಹೆಗಳು ಬರುವುದಿಲ್ಲ, ಎದುರುಗಡೆ ಆರೋಪಿಗಳ ಮೇಲೆ ಕೇಸುಗಳಾಗುವುದಿಲ್ಲ. ಆಗ ನೋವಾಗ್ತದೆ, ನಾವು ಮಾತಾಡ್ತೇವೆ ನಾವು ಮಾತಾಡ್ತೇವೆ ನ್ಯಾಯ ಸಿಗುವುದಿಲ್ಲ ಅಂತ ಹೇಳಿ. ಇದನ್ನೇ ಕೊಂಡೋಗಿ ಕೋರ್ಟ್ಗಳ ಹಾಕಿ ನಾವು ಕಾನೂನಿನ ವಿರುದ್ಧ ಮಾತಾಡ್ತೇವೆ ಅಂತ ಹೇಳ್ತಾರೆ. ಇದನ್ನೇ ಕೊಂಡೋಗಿ ಕೋರ್ಟ್ಗೆ ಹಾಕುವಂಥದ್ದು. ಅದಕ್ಕೋಸ್ಕರ ನಮ್ಮನ್ನು ಹೇಗಾದ್ರೂ ಮಾಡಿ ಬಾಯಿ ಮುಚ್ಚಿಸಬೇಕು. ಹಾಗಾದ್ರೆ ಅತ್ಯಾಚಾರಿಗಳು, ಅವರನ್ನು ರಕ್ಷಣೆ ಮಾಡುವಂತ ಕಾಮುಕರು ಅತ್ಯಾಚಾರ ಮಾಡ್ತಲೇ ಇರಬೇಕು.
ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಗೊತ್ತಾಗಿದೆ. ಯಾರು ಹೆಸರು ಹೇಳಿ ಮಾತಾಡ್ಬೇಕು ಅಂತ ಇಲ್ಲ, ನಮ್ಗೆ ತೀಟೆ ಅಲ್ಲ, ಇದ್ದವರನ್ನು ಹೇಳ್ಬೇಕಲ್ಲ ನಾವು. ಇಂಥವರೇ ಇದ್ರು, ಇಂಥವರೇ ರಕ್ಷಣೆ ಮಾಡಿದ್ದಾರೆ, ಇಂಥವರೇ ಎಸ್ ಪಿಗೆ ಫೋನ್ ಮಾಡಿದ್ದಾರೆ, ಇಂಥವರೇ ರಾಜಕೀಯ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದಾರೆ ಅಂತೇಳಿ. ಸೌಜನ್ಯಳಿಗೆ ಮಾತ್ರ ಅಲ್ಲ, ಇಡೀ ಹೆಣ್ಣು ಕುಲಕ್ಕೆ ಇವತ್ತು ಅತ್ಯಾಚಾರ ಅನ್ನುವಂತಹ ಶಬ್ದ ಆ ಡಿಕ್ಷನರಿಯಿಂದ ತೆಗೆದಾಕ್ಬೇಕು. ಅಂತ ಹೆದರಿಕೆ ಈ ಕಾಮುಕರಿಗೆ ಆಗ್ಬೇಕು. ಇದು ನಮ್ಮ ಉದ್ದೇಶ ಇರುವಂತದ್ದು ಬಂಧುಗಳೇ, ಇದು ಉದ್ದೇಶ ಇರುವಂತದ್ದು. ನೀವು ಕಾನೂನಿನ ಮುಖಾಂತರ ನಮ್ಮ ಮೇಲೆ ಕೇಸಿನ ಮೇಲೆ ಕೇಸಾಕಿ ನಮ್ಮ ಬಾಯಿ ಮುಚ್ಚಿಸ್ತೀರಿ. ಮುಂದಿನ ದಿನದ ಎಚ್ಚರಿಕೆ ಏನು ಅಂತ ಹೇಳಿದ್ರೆ, ನಮ್ಮ ಕೈಗಳನ್ನು ಮುಚ್ಚಿಸ್ಲಿಕ್ಕೆ ಆಗುವುದಿಲ್ಲ ನಿಮ್ಗೆ.